Pahalgam ಅಲ್ಲಿ ಏನು ಟೆರರಿಸ್ಟಿಂದ ಸಿವಿಲಿಯನ್ಸು, ನಾಗರಿಕರು ಏನು ಸುಮಾರು 28 ಜನ ಸಾವನ್ನಪ್ಪಿದ್ದಾರೆ. ಅವರುಗಳ ಆತ್ಮಕ್ಕೆ ಪರಮಾತ್ಮ ಚಿರಶಾಂತಿಯನ್ನು ನೀಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಎರಡನೇದು, ಆ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ್ನ ಹೆಸರಿನಲ್ಲಿ ಉಗ್ರಗಾಮಿಗಳನ್ನು ಮತ್ತು ಅವರಿಗೆ ಸಹಕಾರ ನೀಡ್ತಾ ಇದ್ದಂಥ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತಕ್ಕಂಥ ಅತ್ಯಂತ ಪರಿಣಾಮಕಾರಿಯಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ದೇಶದ ಸೇನೆಯ ಸೇನಾನಿಗಳನ್ನು, ಸೈನಿಕರನ್ನು ಅವರುಗಳ ಕುಟುಂಬದವರಿಗೆ ದೇವರು ನೀಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ದೇಶದ ಸೈನ್ಯವನ್ನು, ಸೈನ್ಯಾಧಿಕಾರಿಗಳನ್ನು ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಬಹುಶಃ ಇವತ್ತು ದೇಶದಲ್ಲಿ, ದೇಶದ ಮತ್ತು ಪಾಕಿಸ್ತಾನದ ಮಧ್ಯೆ ಇರುವಂಥ ಸಂಘರ್ಷದಲ್ಲಿ ಸಮಯ ಅತ್ಯಂತ ರೈಪ್ ಆಗಿತ್ತು ಅಂಥೇಳಿ ನಾನಂತೂ ಭಾವಿಸಿದ್ದೇನೆ. ಮೊದಲನೇದಾಗಿ ಪಾಕ್ ಆಕ್ರಮಿತ ಕಾಶ್ಮೀರ್ ಅದನ್ನು ವಾಪಸ್ ಪಡೀತಕ್ಕಂಥದಕ್ಕೆ ಮತ್ತು ಯಾವ ಟೆರರಿಸ್ಟ್ನ ತಾಣಗಳಿದ್ವು ಅವೆಲ್ಲವನ್ನು ಸಹ ನಿರ್ನಾಮ ಮಾಡತಕ್ಕಂಥದಕ್ಕೆ ಇದೊಂದು ಅತ್ಯಂತ ಸೂಕ್ತವಾದಂಥ ಸಮಯ. ಆದರೆ ದೇಶದಲ್ಲಿ ಯಾವ ಕಾರಣದಿಂದ ಸೀಸ್ ಫೈರ್ ವಾರ್ ಆಗಿದೆ ಅನ್ನುವಂಥದ್ದು ಇವತ್ತಿಗೂ ಸಹ ನಮ್ಗೆ ಗೊತ್ತಿಲ್ಲ. ಬಹುಶಃ ಈ ದೇಶಕ್ಕೆ ಇವತ್ತು ಸಾಮಾನ್ಯ ರಾಜಕಾರಣಿಯ ನಾಯಕತ್ವಕ್ಕಿಂತ ಸ್ಟೇಟ್ಸ್ಮನ್ ನಾಯಕತ್ವ ಇವತ್ತು ಅವಶ್ಯಕತೆ ಇದೆ ಅಂಥೇಳಿ ನಾನು ಭಾವಿಸಿದ್ದೇನೆ. Statesmans like Nehru, Shrimati Indira Gandhi, Atal Bihari Vajpayee, ಈ ಥರದ ಸ್ಟೇಟ್ಸ್ಮನ್ಶಿಪ್ ಇರುವಂಥ ನಾಯಕತ್ವದ ಪ್ರವೃತ್ತಿಯನ್ನು ಮೊದಲನೇದು ಪೆಹಲ್ಗಾಮಲ್ಲಿ ಸುಮಾರು 2000 ಜನ ನಾಗರಿಕರು ಇರಬೇಕಾದ್ರೆ ಅಲ್ಲಿ ಯಾವುದೇ ಸೆಕ್ಯೂರಿಟಿ ಫೋರ್ಸ್ ಇಲ್ಲ. ಬೇಹುಗಾರಿಕೆ, ದೇಶದ ಬೇಹುಗಾರಿಕೆ ವಿಫಲ ಆಗಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೋಫಾರ್ ಪ್ರಧಾನಿಗಳಾಗಿ ಗೃಹ ಸಚಿವರಾಗಲಿ ಇದರ ಬಗ್ಗೆ ಸ್ಪಷ್ಟವಾದಂಥ ನಿಲುವನ್ನು, ಮಾಹಿತಿಯನ್ನು ದೇಶದ ಮುಂದೆ ಇಟ್ಟಿಲ್ಲ. ಎರಡನೇದು, ವಿರೋಧ ಪಕ್ಷಗಳ ಸಭೆಗಳನ್ನು 2 ಸಾರಿ ಕರೀತಾರೆ. ಆದರೆ ಆ ಸಭೆಗಳಿಗೆ ದೇಶದ ಚುಕ್ಕಾಣಿ ಹಿಡಿದಿರುವಂಥ ಪ್ರಧಾನಮಂತ್ರಿಗಳೇ ಗೈರಾಜರಾಗ್ತಾರೆ. ಅರೆ, ಇಂಥ ಕ್ರೈಸಿಸ್ನಲ್ಲಿ ಇಡೀ ದೇಶವನ್ನು, ದೇಶದ ಇನ್ನಿತರ ಪೊಲಿಟಿಕಲ್ ಪಾರ್ಟೀಸ್ ಇರ್ಬೋದು, ಎಲ್ಲರನ್ನೂ ಸಹ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿರುವಂಥ ಜವಾಬ್ದಾರಿ ದೇಶದ ಪ್ರಧಾನಿಗಳ ಮೇಲಿದೆ ಅನ್ನುವಂಥನ್ನ ನನ್ನಂಥವನು ಅರ್ಥ ಮಾಡಿಕೊಂಡಿರುವಂಥದ್ದು. ಯುದ್ಧ ನಿಲ್ಲುತ್ತೆ, ಸೀಸ್ ಫೈರ್ ಆಗುತ್ತೆ, ಯಾರು ಹೇಳ್ತಾರೆ? ಅಮೇರಿಕದ ಅಧ್ಯಕ್ಷ. ಈಗ ಅವರು ಹೇಳಿಲ್ಲ ಅನ್ನುವಂಥದ್ದು ಹೇಳ್ತಾರೆ. ನಾನು ನಿಮ್ಮ ಮೂಲಕ ಕೇಳ್ತೇನೆ Mister Modi, with due respect to you and to your leadership, ಈ ಯುದ್ಧದ ಸೀಸ್ ಫೈರ್ ಆಗಲಿಕ್ಕೆ ಯಾರ ಹತ್ರ ಡಿಸ್ಕಸ್ ಮಾಡಿದ್ರಪ್ಪ? ನಿಮ್ಮ ಸೀನಿಯರ್ ಕ್ಯಾಬಿನೆಟ್ ಕೊಲೀಗ್ಸ್ ಜೊತೆಯಲ್ಲಿ ಡಿಸ್ಕಸ್ ಮಾಡಿದ್ರಾ? ಅಥವಾ ನಿಮ್ಮ ಕ್ಯಾಬಿನೆಟನ್ನು ಕರೆದು ಡಿಸ್ಕಸ್ ಮಾಡಿದ್ರಾ? ಅಥವಾ ಹೋಗ್ಲಿ ಆಲ್ ಪಾರ್ಟಿ ಲೀಡರ್ಸನ್ನು ಕರೆದು ಡಿಸ್ಕಸ್ ಮಾಡಿದ್ರಾ? ನೀವು ಬಿಡಿ, ಕಾಶ್ಮೀರಕ್ಕೆ ಭೇಟಿ ಮಾಡಲಿಲ್ಲ, ಮಣಿಪುರಕ್ಕೆ ಭೇಟಿ ಮಾಡಲಿಲ್ಲ.
At least ಇಂಥ ಸಮಯದಲ್ಲಾದ್ರೂ ಸಹ ಸ್ಟೇಟ್ಸ್ಮನ್ಶಿಪ್ಪನ್ನು ತೋರುವಂಥ ಪ್ರವೃತ್ತಿಯನ್ನು ಈ ದೇಶದ ಪ್ರಧಾನಮಂತ್ರಿಗಳು ಕೇವಲ ರಾಜಕಾರಣಿ ಆಗದೆ, ಪೆಟ್ಟಿ ಪಾಲಿಟಿಷಿಯನ್ ಆಗದೆ, ಮತ್ಸದ್ದಿ ರಾಜಕಾರಣಿ ಆಗುವಂಥ ರೀತಿಯಲ್ಲಿ ನಡ್ಕೊಂಡ್ರೆ ದೇಶ ಮತ್ತಷ್ಟು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ನಾನಂತೂ ಭಾವಿಸಿದ್ದೇನೆ. ನಮ್ಮ ಪಕ್ಷ ಪೂರ್ಣವಾದಂಥ ಸಹಕಾರವನ್ನು, ಬೆಂಬಲವನ್ನು ದೇಶದ ರಕ್ಷಣೆಯ ದೃಷ್ಟಿಯಿಂದ ಸದಾ ಕೊಡ್ತಾ ಬಂದಿದೆ. ಆದರೆ BJPಯವರ ಪ್ರವೃತ್ತಿ ಹೇಗಿದೆ ಅನ್ನುವಂಥದ್ದಕ್ಕೆ ಒಂದು ಇನ್ಸಿಡೆಂಟ್, ಕರ್ನಲ್ ಸೋಫಿಯಾ ಖುರೇಶಿ, ನಮ್ಮ ರಾಜ್ಯದ ಸೊಸೆ, ಗೋಕಾಕಿನ ಸೊಸೆ, ಆ ಹೆಣ್ಣು ಮಗಳ ಮೇಲೆ ಕೇಂದ್ರ ಸರ್ಕಾರ ಮತ್ತು ಸೇನಾಧಿಕಾರಿಗಳು ವಿಶ್ವಾಸ ಇಟ್ಟು ಈ ಆಪರೇಷನ್ ಸಿಂಧೂರ್ನ ವಿಚಾರವಾಗಿ ಮೀಡಿಯಾಗೆ ಕೊಡುವಂಥ ಪೂರ್ಣ ನಂಬಿಕೆಯನ್ನು ಹೆಣ್ಣುಮಗಳ ಮೇಲೆ ಸೈನ್ಯಾಧಿಕಾರಿಗಳು ಇಟ್ಟಿದ್ರು. ಆದರೆ ಇದೇ ಭಾರತೀಯ ಜನತಾ ಪಾರ್ಟಿಯ ಮಧ್ಯಪ್ರದೇಶದ ಸಚಿವ ಕುಶ್ವಾರ್ ಶಾ, BJPಯ ಮಧ್ಯಪ್ರದೇಶ ಸರ್ಕಾರದ ಒಬ್ಬ ಸಚಿವ, ಅವರನ್ನು ಸಚಿವರನ್ನಾಗಿ ಮಾಡಿದಂಥವ್ರು ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ. ಅವ ಸಂವಿಧಾನವನ್ನು ಎತ್ತಿಡಿತಾನೆ ಅಂಥೇಳಿ ಓತನ್ನು ತೆಗೆದುಕೊಂಡಿದ್ದಾರೆ. ಆದರೆ ಮಂತ್ರಿ ಆಗಿರೋಂಥವ ಈ ಕರ್ನಲ್ ಸೋಫಿಯಾ ಖುರೇಶಿಯವರನ್ನ ಉಗ್ರಗಾಮಿ ಸಹೋದರಿ ಅಂತ ಕರೆದಿರುವಂಥದ್ದು ನಿಜಕ್ಕೂ ಸಹ ಈ ದೇಶಕ್ಕೆ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಈ ದೇಶದ ಸೇನೆಗೆ ಬಗೆದಿರ್ತಕ್ಕಂಥ ಅಪಚಾರ. ಈ ದೇಶಕ್ಕೆ ಬಗೆದಿರುವಂಥ ಅಪಚಾರ, ಈ ದೇಶದ ಸೇನೆಗೆ ತೋರಿರುವಂಥ ಅಗೌರವ. ನಾನು ನಿಮ್ಮ ಮೂಲಕ ಕೇಳ್ತೇನೆ ಮಿಸ್ಟರ್ ಮೋದಿ, ಇಂತಹ ಸೈನ್ಯಕ್ಕೆ ದೇಶಕ್ಕೆ ಅಗೌರವ ತೋರ್ತಕ್ಕಂಥ ವ್ಯಕ್ತಿ ಮಂತ್ರಿಯಾಗಿ ಇಟ್ಕೊಂಡಿದ್ದೀರಲ್ಲ ನಿಮ್ಮ ಪಕ್ಷದಲ್ಲಿ, ನಾಚಿಕೆ ಆಗೋದಿಲ್ಲ?
ನಿಮ್ಮ ಮೂಲಕ ಕೇಳ್ತೇನೆ, what action you are going to initiate against this man? ಕೂಡಲೇ ಈ ಮನುಷ್ಯನನ್ನ ಸ್ಯಾಕ್ ಮಾಡಬೇಕು. ದೇಶಕ್ಕೆ ಮತ್ತು ಸೈನ್ಯಕ್ಕೆ ಅಪಚಾರ ಎಸಗುವಂತ ಹೇಳಿಕೆ ಮಾಡಿ ದೇಶದ್ರೋಹದ ಕೆಲಸವನ್ನ ಮಾಡಿದ್ದಾರೆ. ಇವರ ಮೇಲೆ ಕೂಡಲೇ ಕಾನೂನು ರೀತಿಯ ಕೇಸನ್ನು ದಾಖಲಿಸಿ ಅವರ ಮೇಲೆ ಕ್ರಮ ಜರುಗಿಸಬೇಕು. ಅಷ್ಟೇ ಅಲ್ಲ, ಇಂಥವರಿಗೆ ರಕ್ಷಣೆ ಕೊಟ್ಟಿರ್ತಕ್ಕಂಥ ನಿಮ್ಮ ಪಕ್ಷ ಮತ್ತು ನೀವು ಅಂಥವ್ರನ್ನ ಸರ್ಕಾರ ಮಂತ್ರಿ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮಗೇನಾದರೂ ಈ ದೇಶದ ಬಗ್ಗೆ, ಈ ದೇಶದ ಸೈನಿಕರ ಬಗ್ಗೆ ಗೌರವ ಇದ್ದರೆ ಕೂಡಲೇ ಮಿಸ್ಟರ್ ಮೋದಿ ಅನ್ಕಂಡೀಷ್ನಲ್ ಆಗಿ ಈ ದೇಶದ ಜನರ ಮತ್ತು ಈ ದೇಶದ ಸೈನಿಕರ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇನೆ. ಇಡೀ ವಿಶ್ವದಲ್ಲಿ ಅತ್ಯಂತ ಸಮರ್ಥವಾಗಿರುವಂಥ ಸೈನ್ಯ ಯಾವುದಾದ್ರೂ ದೇಶದಲ್ಲಿ ಇದ್ದರೆ ಅದು ಭಾರತದಲ್ಲಿ. ಭಾರತ ದೇಶದ ಸೈನಿಕರು ಎಲ್ಲ ರೀತಿಯ ತ್ಯಾಗ ಬಲಿದಾನಗಳಿಂದ ಈ ದೇಶದ ರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಅವರಿಗೆ ಎಷ್ಟು ಸಲ್ಯೂಟ್ ಹೊಡೆದ್ರು ಸಾಲದು. ಯಾರು ಎಷ್ಟೇ ಏನೇ ಹೇಳಿ ನಮ್ಮ ಸೈನಿಕರು ಮೇಲ್ಗೈ ಸಾಧಿಸಿದ್ದಾರೆ, ವಿಜಯವನ್ನು ಸಾಧಿಸಿದ್ದಾರೆ. ಆದರೆ ಪ್ರಶ್ನೆ ಇರೋದೇನಪ್ಪ ಅಂತ ಹೇಳಿದ್ರೆ, ಅವಕಾಶ ಬಹಳ ರೈಪ್ ಆಗಿತ್ತು ಸಂದರ್ಭ. ಪಾಕ್ ಆಕ್ರಮಿತ ಕಾಶ್ಮೀರನ್ನು ಪಡೆಯಲಿಕ್ಕೆ ಪಾಕಿಸ್ತಾನ ಪೋಷಿತ ಉಗ್ರಗಾಮಿಗಳನ್ನು ಮುಗಿಸ್ಲಿಕ್ಕೆ ಅವಕಾಶ ಇತ್ತು, ಇದೆ. ಇದು ಇವತ್ತಿಗೂ ನಮಗೆ ಗೊತ್ತಾಗಿಲ್ಲ ಯಾಕೆ ನಿಲ್ಲಿಸಿದ್ರು. ಅಮೇರಿಕದ ಅಧ್ಯಕ್ಷರು ಡೈರೆಕ್ಷನ್ನ ಅಥವಾ ಮಿಸ್ಟರ್ ಮೋದಿ ನೀವೇ ತೀರ್ಮಾನ ತೆಗೆದುಕೊಂಡ್ರ, ಅಥವಾ ಸೈನಿಕರ ಏನು ಸೇನಾನಿಗಳ 3 ಜನ ವಿಂಗ್ನ ಕಮಾಂಡರ್ಸ್ ಏನಿದ್ರು ಅವರುಗಳ ಸಲಹೆಯನ್ನು ಪಡೆದ್ರ? Mister Modi, you owe a duty to give an explanation to the people of India. ಪಾಪ ನೀವು ಪ್ರೆಸ್ ಅಂತೂ ಮೀಟ್ ಮಾಡೋದಿಲ್ಲ ಮೋದಿ ಸಾಹೇಬರು.
ನಿಮ್ಮನ್ನು ಎದುರಿಸುವಂಥ ಶಕ್ತಿನೂ ಸಹ ಅವ್ರ ದೇವರವರು ಕೊಡಲಿ.
ಇಲ್ಲ. ಕಾಂಗ್ರೆಸ್ನವರು ಒತ್ತಾಯ ಮಾಡಲಿಲ್ಲ, ಎಲ್ಲ ಮಾತಾಡ್ತೀರಿ, ಒಂದು ಪ್ರೆಸ್ ಮೀಟ್ ಮಾಡ್ರಿ, 11 ವರ್ಷ ಆಯ್ತು ಅಂತ ನೀವು ಹೇಳಂಗಿಲ್ಲ.
ನಾನು ಇಷ್ಟೇ ಹೇಳ್ತೆ. ಈಗಾಗಲೇ ಎಷ್ಟು ಹೇಳ್ಬೋದೋ ಡೆಲ್ಲಿನಲ್ಲಿ ಹೇಳಿದ್ದಾರೆ, ನಾನು ಹೆಚ್ಚು ಅದನ್ನು ಬೆಳೆಸ್ಲಿಕ್ಕೆ ಹೋಗೋದಿಲ್ಲ. ಏನೇ ಇಷ್ಟು ಮಾತ್ರ ಹೇಳ್ತೇನೆ, ನಮ್ಮ ದೇಶದ ಘನತೆ ಗೌರವ ರಕ್ಷಣೆ ಮಾಡುವಂಥದ್ರಲ್ಲಿ ದೇಶದ ಸೈನಿಕರು ಸದಾ ಸಿದ್ಧರಿದ್ದಾರೆ. ಸೊ ಹಾಗಾಗಿ ಪಾಕಿಸ್ತಾನದವ್ರೇನೋ ಕ್ಲೈಮ್ ಮಾಡಿದ್ರು, ಮತ್ತೊಬ್ಬರೇನೋ ಕ್ಲೈಮ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚು ನಾವು ಸಮಯ ಹಾಳು ಮಾಡಿಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ.
ಅಲ್ಲ, is it right or not ಅಂತ. ನೀವು ಸಮಯ ವ್ಯರ್ಥ ಮಾಡ್ಕೊಳ್ಳೋದು ಬೇಡ.
ಯಾವುದು
What Pakistan is says like that.
ನಮ್ಮ
ಇದನ್ನ ನೀವು ಏನು ಹೇಳ್ತೀರ ಅಂತ ಕೇಳಿ.
ಶತ್ರು ರಾಷ್ಟ್ರಗಳು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಪಾಕಿಸ್ತಾನದವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ಅದನ್ನ ಹೇಳು.
ನಾವ್ಯಾಕೆ ನಮ್ಮ ಸೈನಿಕರ ಸಾಧನೆಯ ಬಗ್ಗೆ ಯೋಚನೆ? ಅವರು ಸಾಧನೆ ಮಾಡಿದ್ದಾರೆ ನಮ್ಮ ಸೈನಿಕರು
ಸರ್, ಈಗ ನಮ್ಮ ಸರ್ಕಾರನು ಎಷ್ಟು ಜನ ಸತ್ತಾರ ಅಂತ ಹೇಳಕ್ಕೂ ರೆಡಿ ಇಲ್ವಲ್ಲ.
ಸರ್.
ನಮ್ಮ ಸರ್ಕಾರನು ಈ ಘಟನೆ ನಂತರ ಎಷ್ಟು ಜನ ಸತ್ತಾರ ಒಂದು ಕ್ಲಿಯಾರಿಟಿ ಸಿಗ್ತಾ ಇಲ್ಲ.
ಸೊ ಅದನ್ನ ಸರ್ ಅದನ್ನ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವವನ್ನು ಕೇಳಿ, ಯಾಕಪ್ಪ ಹೇಳ್ತಾ ಇಲ್ಲ?
ಎಷ್ಟು ಜನ ವಿದ್ಯಾರ್ಥಿಗಳು ಸತ್ತರು, ಸೈನ್ಯಾಧಿಗಳು ಎಷ್ಟು ಜನ ಸತ್ತರು?
ಅದನ್ನೇ ನಾ ಕೇಳ್ತಾ ಇರೋಂಥದ್ದು. ಈ ದೇಶಕ್ಕೆ ಸ್ಟೇಟ್ಸ್ಮನ್ಶಿಪ್ಪಿನ ಲೀಡರ್ಶಿಪ್ ಬೇಕು. ಈ ದೇಶವನ್ನು ಮುನ್ನಡೆಸ್ತಕ್ಕಂಥವ್ರು ಪೆಟಿ ಪಾಲಿಟಿಷಿಯನ್ಸ್ ಅಲ್ಲ. ನಾನು ಅದಕ್ಕೆ ಹೇಳಿದೆ, ನೆಹರು ಅಂತ ಸ್ಟೇಟ್ಸ್ಮನ್, ಇಂದಿರಾ ಗಾಂಧಿ ಅಂತ ಸ್ಟೇಟ್ಸ್ಮನ್, ಈವನ್ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂತ ಸ್ಟೇಟ್ಸ್ಮನ್ ಅವರು ಪ್ರಧಾನಿಗಳಾಗಿದ್ದಂಥವ್ರು. ಅರೆ, ಅವರು ಅವರ ಪಾರ್ಟಿಯವರನ್ನೇ ಕಾನ್ಫಿಡೆನ್ಸಿಗೆ ತೆಗೆದುಕೊಳ್ತಾ ಇಲ್ಲ. ವಿರೋಧ ಪಕ್ಷದ ಮೀಟಿಂಗ್ ಕರೆದ್ರೆ, ಆಲ್ ಪಾರ್ಟಿ ಮೀಟಿಂಗ್ ಕರೀತಾರೆ, ನಾಪತ್ತೆ. ಅತ್ಯಂತ ಗೌರವದಿಂದ ಬದ್ಧತೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. Being a prime minister it is his duty. So ಹಾಗಾಗಿ ನಾನು ಇಷ್ಟೇ, ಇದರ ಬಗ್ಗೆ ನಾನು ರಾಜಕಾರಣ ಬೆರೆಸಲಿಕ್ಕೆ ಹೋಗೋದಿಲ್ಲ. ದಯಮಾಡಿ ನಿಮ್ಮ ಮೂಲಕ ವಿನಂತಿ ಮಾಡ್ತೇನೆ, ಮಿಸ್ಟರ್ ಮೋದಿ, ನಿಮಗೇನಾದರೂ ದೇಶದ ಸೈನಿಕರ ಬಗ್ಗೆ, ದೇಶದ ಬಗ್ಗೆ, ದೇಶದ ಜನತೆಯ ಬಗ್ಗೆ ಬದ್ಧತೆ ಇದ್ದರೆ ಮೂರೂ ವಿಂಗಿನ ಯಾರು ಪ್ರಮುಖರಿದ್ದಾರೆ, ಸೈನ್ಯದ ಪ್ರಮುಖರು, ಅವರನ್ನು ಮತ್ತು ವಿರೋಧ ಪಕ್ಷಗಳನ್ನು ಮತ್ತು ದೇಶದ ಬಗ್ಗೆ ಏನೆಲ್ಲ ಕಾಳಜಿಯನ್ನು ಇಟ್ಕೊಂಡಿರುವಂಥರ ಸಲಹೆ ಪಡೆದು ಕ್ರಮ ಜರುಗಿಸೋದು ಸೂಕ್ತ ಅಂತೇಳಿ ಹೇಳಿಕೆ ಬಯಸ್ತೇನೆ.